ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ನೀವು ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಫಲ ಸಿಗ್ತಿಲ್ಲ ಅಂತ ನಿಮ್ಗೆ ಅನಿಸ್ತಿದ್ಯಾ? ಸಾಡೆಸಾತಿ ನಿಮಗೆ ಎಲ್ಲವನ್ನು ಕಸಿದುಕೊಂಡಿದೆ ಅನ್ನೋ ಒಂದು ಅನುಭವ ನಿಮ್ಗೆ ಆಗ್ತಾ ಇದೆಯಾ? ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಅದು ನಿಮಗೆ ಫಲ ಕೊಡ್ತಿಲ್ವಾ? ಹಾಗಿದ್ರೆ ಈ 3 ತಿಂಗಳು ನಿಮ್ಮ ಬದುಕನ್ನೇ ಬದಲಾಯಿಸೋ ಸಮಯ ಆಗಿರುತ್ತೆ. ಇಂದಿನ ಕುಂಭರಾಶಿ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಭವಿಷ್ಯದಲ್ಲಿ ನಿಮ್ಮ ಏಳಿಗೆಯ ರಹಸ್ಯವನ್ನ ತಿಳಿಯೋಣ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಿರೀಕ್ಷೆ ಕಡಿಮೆ ಮಾಡಿದಷ್ಟು ಜೀವನದಲ್ಲಿ ನಮಗೆ ನೆಮ್ಮದಿ ಸಿಗುತ್ತೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅನ್ನೋ ಗಾದೆ ಹೇಳ್ತದೆ. ಅಂದರೆ ನಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ನಿರೀಕ್ಷೆ ಇಟ್ಟರೆ ಬೇಸರ ಮಾತ್ರ ನಮಗೆ ಸಿಗುತ್ತೆ. ಇಂದಿನ ವಿಡಿಯೋದಲ್ಲಿ ಕುಂಭ ರಾಶಿಯವರು ಈ 3 ತಿಂಗಳಲ್ಲಿ ಯಾವ ಬದಲಾವಣೆಯನ್ನ ಅನುಭವಿಸ್ತಾರೆ, ಏನು ಈ ಶನಿಯಿಂದ ಲಾಭ, ಗುರುವಿಂದ ಏನು ಲಾಭ ಮತ್ತು ಆಶೀರ್ವಾದ ಅನ್ನೋದನ್ನ ನಾವು ನೋಡೋಣ. ಶನಿ ಸಂಚಾರ ಮತ್ತು ಸಾಡೆಸಾತಿ ಅಂತಿಮ ಚರಣ ಹೇಗಿದೆ? ಶನಿ ಈಗ ತನ್ನ ಅಂತಿಮ ಚರಣಕ್ಕೆ ಬಂದಿರತಕ್ಕಂಥದ್ದು. ಕಳೆದ ವರ್ಷಗಳಲ್ಲಿ ಶನಿಯ ಸಾಡೆಸಾತಿಯಿಂದ ಹಲವಾರು ಕಷ್ಟಗಳು, ವಿಳಂಬಗಳು, ನಷ್ಟಗಳು ನಿಮಗೆ ಕಂಡಿರ್ಬೋದು. ಆದರೆ ಈಗ ಅದು ನಿಧಾನವಾಗಿ ನಿಮಗೆ ಆಶೀರ್ವಾದ ನೀಡೋ ಹಂತಕ್ಕೆ ಬಂದಿರುತ್ತೆ. ಅಕ್ಟೋಬರ್ನಿಂದ ನಿಮ್ಮ ಮನಸ್ಸಿನ ಅಶಾಂತಿ ನಿಧಾನವಾಗಿ ಕಡಿಮೆಯಾಗುತ್ತೆ. ನವೆಂಬರ್ 28ರ ಒಳಗೆ ಮಾಡಿದ ನಿರ್ಣಯಗಳು ನಿಮಗೆ ಭವಿಷ್ಯ ಬದಲಾವಣೆಯನ್ನು ತರುತ್ತೆ. ಮಾತಿನಲ್ಲಿ ಸ್ವಲ್ಪ ಮಧುರತೆ ಇರಲಿ. ಈ ಸಮಯದಲ್ಲಿ ನಿಮ್ಮ ಮಾತು ಬಹುಮುಖ್ಯವಾಗಿರುತ್ತೆ, ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಶನಿ ವಕ್ರಿಯಾದಾಗ ಕೆಲವೊಮ್ಮೆ ಮಾತು ತುಂಬಾ ಖಾರವಾಗ್ಬೋದು, ಕಟುವಾಗ್ಬೋದು. ಆದ್ದರಿಂದ ನೀವು ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಿ. ನಿಮ್ಮ ಮಾತಿನಲ್ಲಿ ಮಧುರತೆ ಇರುವಷ್ಟು ಫಲ ಜಾಸ್ತಿ ಸಿಗುತ್ತೆ. ಧನ ಮತ್ತು ಉದ್ಯೋಗ ನೋಡಿ, ಧನ ಮತ್ತು ಉದ್ಯೋಗ ಅಂತ ಬಂದಾಗ ನವೆಂಬರ್ 28ರ ನಂತರದಲ್ಲಿ ಧನದ ಸ್ಥಿತಿಯಲ್ಲಿ ಉತ್ತಮ ಬದಲಾವಣೆ ಕಂಡು ಬರುತ್ತೆ. ಕೆಲಸ ಇಲ್ಲದೆ ಇದ್ದವರು ಹೊಸ ಅವಕಾಶ ಪಡಿಬೋದು. ಬಿಸ್ನೆಸ್ನಲ್ಲಿ ಹೊಸ ಒಪ್ಪಂದಗಳು, ವಿದೇಶಿ ಸಂಪರ್ಕಗಳು ಬೆಳೆಯುತ್ತೆ. ಬ್ಯಾಂಕಿಂಗು, ಅಕೌಂಟ್ಸು ಅಥವಾ ಫೈನಾನ್ಸ್ ಕ್ಷೇತ್ರದವರು ಸ್ವಲ್ಪ ಜಾಗ್ರತೆಯಿಂದ ನೀವು ವರ್ಕ್ ಮಾಡಬೇಕು. ಜಾಬಲ್ಲಿ ಜಾಗ್ರತೆಯಿಂದ ಇರಬೇಕು. ನವೆಂಬರ್ ಮೊದಲು ನೀವು ಮೋಸ ಹೋಗುವ ಸಾಧ್ಯತೆ ಇರುತ್ತೆ. ಕುಟುಂಬ ಮತ್ತು ಸಂಬಂಧಗಳು ನೋಡಿ, ಕುಂಭರಾಶಿಯವರಿಗೆ ಕುಟುಂಬ ಅಥವಾ ಸಂಬಂಧ ಅಂತ ಬಂದಾಗ ಕುಟುಂಬದೊಳಗೆ ಗಲಾಟೆಗಳು, ಅಸಮಾಧಾನಗಳು, ಮುನಿಸುಗಳು ಈ 3 ತಿಂಗಳಲ್ಲಿ ದೂರ ಆಗುವ ಸಾಧ್ಯತೆ ಇರುತ್ತೆ. ಗಂಡ ಹೆಂಡತಿಯ ನಡುವಿನ ಅಂತರ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರೀತಿ, ಪ್ರೇಮ, ಸಹಬಾಳ್ವೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಅಸಂತೋಷ ವಾತಾವರಣ ಇದ್ದಲ್ಲಿ ಅಸಂತೋಷ ವಾತಾವರಣ ಹೋಗಿ ಸಂತೋಷ ಮತ್ತು ನೆಮ್ಮದಿಯ ವಾತಾವರಣ ನೆಲೆಸುತ್ತೆ. ನವೆಂಬರ್ 28ರ ನಂತರ ಮನೆಯಲ್ಲಿ ಶುಭ ಕಾರ್ಯ ಮತ್ತು ಗೃಹ ಪ್ರವೇಶ ಯೋಗವೂ ಕೂಡ ನಿಮಗೆ ಕೂಡಿ ಬರುತ್ತೆ. ಆರೋಗ್ಯ ವಿಚಾರದಲ್ಲಿ ನವೆಂಬರ್ ಮೊದಲಿನ ಅವಧಿಯಲ್ಲಿ ತಾಯಿಯ ಆರೋಗ್ಯಕ್ಕೆ ಸ್ವಲ್ಪ ನೀವು ಕಾಳಜಿ ಅಗತ್ಯವಿರುತ್ತೆ. ನೀವು ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಕಾಳಜಿ ವಹಿಸಬೇಕು. ಹೊಟ್ಟೆ ಅಥವಾ ಬೆನ್ನಿನ ನೋವು ಕಾಡಬಹುದು. ಆದರೆ ನವೆಂಬರ್ ಅಂತ್ಯದ ನಂತರ ಆರೋಗ್ಯದಲ್ಲಿ ಉತ್ತಮತೆ ಕಾಣಿಸ್ತಾ ಬರುತ್ತೆ. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳು. ಕುಂಭರಾಶಿಯವರು ಯಾರ್ಯಾರು ಓದ್ತಾ ಇರ್ತಾರೆ, ವಿದ್ಯಾರ್ಥಿಗಳು ಶಿಕ್ಷಣವನ್ನ ಮಾಡ್ತಾ ಇರ್ತಾರೆ. ವಿದ್ಯಾರ್ಥಿಗಳಿಗೆ ಅದ್ಭುತ ಸಮಯ. ವಿದೇಶಿ ಶಿಕ್ಷಣ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಆಗಿರ್ಬೋದು, ಅದರಲ್ಲಿ ಯಶಸ್ಸು ಸಿಗುತ್ತೆ ಅಥವಾ ಮೆಡಲ್ ಗೆಲ್ಲುವ ಯೋಗವೂ ಕೂಡ ಇದೆ. ಗುರುಗ್ರಹದ ಕೃಪೆಯಿಂದ ಜ್ಞಾನ ಮತ್ತು ಕೇಂದ್ರೀಕರಣ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಓದಲಿಕ್ಕೆ ಉತ್ಸಾಹ, ಇಂಟ್ರೆಸ್ಟ್ ಆಗಿರ್ಬೋದು, ಒಂದು ನೆನಪಿನ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ಮುಖ್ಯವಾಗಿ ರೈತರಿಗೆ, ನಾಡಿನ ಮತ್ತು ದೇಶದ ಬೆನ್ನೆಲುಬು ರೈತರಿಗೆ ಹೇಗಿದೆ ಅಂತ ನೋಡೋದಾದ್ರೆ ನವೆಂಬರ್ನಿಂದ ಶ್ರೇಷ್ಠ ಫಲ ಸಿಗುತ್ತೆ. ಬೆಳೆ ಉತ್ತಮವಾಗಿರುತ್ತೆ, ಮಾರುಕಟ್ಟೆ ಬೆಲೆ ತಕ್ಕ ಮಟ್ಟಿಗೆ ಸಿಗುತ್ತೆ. ಕಳೆದ ಕಷ್ಟಗಳು ನಿಧಾನವಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ರಾಹು ಪ್ರಭಾವ ನೋಡಿ, ಕುಂಭ ರಾಶಿಯವರಿಗೆ ರಾಹು ಪ್ರಭಾವದಿಂದಾಗಿ ನಿಮಗೆ ಕೆಲವೊಮ್ಮೆ ಭ್ರಮೆ, ಆತಂಕ ಮತ್ತು ಗೊಂದಲ ಕಾಡಬಹುದು. ಆದರೆ ಪಾಸಿಟಿವ್ ಆಲೋಚನೆ ಇಟ್ಕೊಂಡಲ್ಲಿ, ದೈವಿ ಚಿಂತನೆ ಮಾಡಿದ್ದಲ್ಲಿ ಅದನ್ನೇ ಶಕ್ತಿಯನ್ನಾಗಿ ನೀವು ಮಾಡಬಹುದು. ಕೆಟ್ಟ ಪರಿಸ್ಥಿತಿಯಲ್ಲೂ ಒಳ್ಳೆಯ ಅವಕಾಶ ಹುಡುಕೋದು ನಿಮ್ಮ ಒಂದು ಗೆಲುವಿನ ಗುಟ್ಟಾಗಿರುತ್ತೆ. ಒಟ್ಟಾರೆಯಾಗಿ ಕುಂಭ ರಾಶಿಯವರಿಗೆ ಈ ಗ್ರಹಗತಿಗಳ ಒಂದು ಎನರ್ಜಿ ಏನ್ ಹೇಳ್ತಿದೆ ಅಂತ ನೋಡೋದಾದ್ರೆ, ಸಮಯ ಬದಲಾಗ್ತಾ ಇದೆ, ನೀವು ಅದಕ್ಕೆ ಸಿದ್ಧರಾಗಬೇಕು. ನಿಮ್ಮ ಮನಸ್ಸು ದೇಹ ಎರಡು ಸಿದ್ಧವಾದ್ರೇನೆ ಈ ಒಂದು ಬದಲಾವಣೆಯಿಂದ ನೀವು ಒಂದು ನೆಮ್ಮದಿ, ಸಂತೋಷ, ಸುಖಕರ ವಾತಾವರಣ ಕಾಣಬಹುದು. ಜೊತೆಗೆ ಧನದ ಮತ್ತು ಉದ್ಯೋಗದಲ್ಲಿಯೂ ಕೂಡ ಯಶಸ್ಸನ್ನ ನೀವು ಕಾಣಬಹುದು. ಸಾಡೆ ಸಾತಿಯ ಕತ್ತಲು ಹಾದಿ ಮುಗಿದು ಬೆಳಕಿನ ಮಾರ್ಗ ಈಗ ನಿಮಗೆ ಶುರುವಾಗ್ತಾ ಇದೆ. ನಿಮ್ಮ ಮಾತು, ಧೈರ್ಯ, ಪಾಸಿಟಿವ್ ಮನೋಭಾವನೆ ಇದ್ದಲ್ಲಿ ನಿಮ್ಮ ಮಾತಲ್ಲಿ ಧೈರ್ಯ ಇರಲಿ ಮತ್ತು ಸ್ಪಷ್ಟತೆ ಇರಲಿ ಮತ್ತು ಮೃದುವಾಗಿ ಮಾತನಾಡೋದನ್ನ ನೀವು ಕಲಿಬೇಕು. ಧೈರ್ಯದಿಂದ ನೀವು ಮುನ್ನುಗ್ಗಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನ ನೀವು ಕಲಿಬೇಕು. ಇವೇ ನಿಮ್ಮ ಒಂದು ಶಕ್ತಿ ಆಗಿರುತ್ತೆ. ಈಗಲೂ ಕೂಡ ಕೆಲವು ಕುಂಭ ರಾಶಿಯವರು ಶನಿಯಿಂದ ಭಯ, ಶನಿ ಇನ್ನು ಎರಡನೇ ಮನೆಯಲ್ಲಿದ್ದಾನೆ ಈ ರೀತಿಯಾಗಿ ಥಿಂಕ್ ಮಾಡ್ತಾ ಇರ್ತಾರೆ. ಆ ಒಂದು ಭಯವನ್ನ ಬಿಟ್ಟು ಒಂದು ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಖಂಡಿತವಾಗಿಯೂ ಶನಿ ಈಗ ನಿಮಗೆ ಪಾಸಿಟಿವ್ ಆಗಿ ಬದಲಾವಣೆಯನ್ನ ಆಗ್ತಾ ಇದ್ದಾನೆ. ಅವನ ಕೆಟ್ಟ ದೃಷ್ಟಿಯನ್ನ ನಿವಾರಣೆ ಮಾಡಿಕೊಂಡು ಶನಿಯ ಕೃಪೆಗೆ ನೀವು ಪಾತ್ರರಾಗಬೇಕು ಅಂತಂದಾಗ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನ ಕಲಿಬೇಕು. ಜೊತೆಗೆ ಡಿಸಿಪ್ಲಿನ್ ಆಗಿ ಇರೋದನ್ನ ನೀವು ಕಲಿಬೇಕಾಗತ್ತೆ. ಇವಿಷ್ಟು ಕುಂಭ ರಾಶಿಯವರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳ ಈ 3 ತಿಂಗಳ ಒಂದು ಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.